ಹಲೋ ಗಾಯ್ಸ್, ನಮ್ಮ ಅಶ್ವಿನಿ ಗೌಡರನ್ನು ಖಾಲಿ ಅಶ್ವಿನಿ ಅನ್ನೋದು ತಪ್ಪಂತೆ, ಅಶ್ವಿನಿ ಅವರೇ ಎಂದು ಕರಿಬೇಕಂತೆ. ಟಾಸ್ಕ್ನಲ್ಲಿ ಗಿಲ್ಲಿ ಜೊತೆ ಸಿಕ್ಕಾಪಟ್ಟೆ ಜಗಳ ಆಡಿದ ಅಶ್ವಿನಿ ಅವರೇ ಅವರು ರಘು ಅವರು ಕೆಲಸ ಮಾಡಲು ಅಶ್ವಿನಿ ಬನ್ನಿ ಅಂದದ್ದು ಇಷ್ಟವಾಗದೆ ಅಶ್ವಿನಿ ಅವರೇ ಬನ್ನಿ ಅಂತ ಹೇಳಬೇಕು ಎಂದು ಸಿಕ್ಕಾಪಟ್ಟೆ ಜಗಳ ಮಾಡಿ ಊಟ ಎಲ್ಲ ಬಿಟ್ಟು ಉಪವಾಸ ಮಾಡಿದ್ರು ಅಶ್ವಿನಿ ಅವರೇ ಗೌಡ ಅವರು. ಇವತ್ತಿನ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಸರಿಯಾಗಿ ಕೊಟ್ಟ ನೋಡಿ ನಮ್ಮ ಗಿಲ್ಲಿ. ನಮ್ಮಲ್ಲಿ ಒಂದು ಗಾದೆ ಇದೆ, give respect take respect. Respect ತಗಲ್ಬೇಕಾದ್ರೆ ನಾವು ಇನ್ನೊಬ್ರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ ಅನ್ನೋದು ತುಂಬಾ ಮುಖ್ಯ. ರೆಸ್ಪೆಕ್ಟ್ ಕೊಡೋಕೆ ಗೊತ್ತಿಲ್ಲದವರು ರೆಸ್ಪೆಕ್ಟ್ ಬೇಕು ಅಂತ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಮರ್ಯಾದೆ ಕೊಟ್ಟು ತಕೊಳ್ಳೋಕಂತೂ ಮೊದಲೇ ಗೊತ್ತಿಲ್ಲ. ಹಾಗಾಗಿ ಎಲ್ರೂ ಅಶ್ವಿನಿ ಅವರೇ ಅಂತ ಕರಿಬೇಕಾದ್ರೆ ಅಶ್ವಿನಿ ಗೌಡಗೆ ಇರೋದು ಒಂದೇ ಬೆಸ್ಟ್ ಆಪ್ಷನ್. ಅದೇನಂದ್ರೆ ಅಶ್ವಿನಿ ಗೌಡ ಅವರ ಹೆಸರಿನಲ್ಲಿಯೇ ಸರ್ನೇಮ್ ಆಗಿ ಅವರೇ ಅಂತ ಇಟ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಯಾಕಂದ್ರೆ ಹೇಳುವಾಗನೇ ಅಶ್ವಿನಿ ಅವರೇ ಅಂತ ಕರಿತಾ ಇದ್ರು ಅನ್ಸುತ್ತೆ. ಅಶ್ವಿನಿ ಗೌಡ ಅವರು ಬೇರೆಯವರಿಗೆ ರೆಸ್ಪೆಕ್ಟ್ ಕೊಡೋದು ಬರೇ ಹತ್ತು ಪರ್ಸೆಂಟ್ ಅನ್ಸುತ್ತೆ. ಪ್ರತಿ ಸಲ ಕೂಡ ಜಗಳವಾಡುವಾಗ ಅಶ್ವಿನಿ ಅವರ ಫೇಶಿಯಲ್ ಎಕ್ಸ್ಪ್ರೆಷನ್ ಅಂತೂ ನೋಡೋಕೆ ಭಯಂಕರವಾಗಿರುತ್ತೆ. ಕೈ ತೋರ್ಬೆರಳಂತೂ ಯಾವಾಗ್ಲೂ ಮುಂದೆ ಇರುತ್ತೆ. ನಮ್ಗೆಲ್ಲ ಸ್ಕೂಲಲ್ಲಿ ಯಾವಾಗ್ಲೂ ನಮ್ ಟೀಚರ್ ಹೇಳ್ಕೊಡ್ತಾ ಇದ್ರು, ನೀನು ಇನ್ನೊಬ್ಬರಿಗೆ ಬೆರಳು ತೋರಿಸಿ ಮಾತಾಡ್ತಾ ಇದೀಯ ಅಂತಂದ್ರೆ ಆದ್ರೆ ಈ ಒಂದು ಬೆರಳು ಮಾತ್ರ ಅವರನ್ನು ತೋರಿಸ್ತಾ ಇರುತ್ತೆ, ಇನ್ನು ಮೂರು ಬೆರಳು ನಿನ್ನನ್ನೇ ತೋರಿಸ್ತಾ ಇರುತ್ತೆ, ನೀನು ಸರಿ ಇದ್ಯಾ ಅಂತ ನೋಡ್ಕೋ ಮೊದಲು ಅಂತ. ಇನ್ನೊಂದು ಮೇಲೆ ತೋರಿಸ್ತಾ ಇರುತ್ತೆ, ದೇವ್ರು ಮೇಲೆ ನೋಡ್ತಾ ಇದ್ದಾನೆ, ನೀನೇನ್ ಮಾಡಿದ್ಯಾ ಅವನೇನ್ ಮಾಡಿದ್ದಾನೆ ಅಂತ. ಇದೊಂದು ಪಾಠವನ್ನು ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಅವರೇ ಅವರಿಗೆ ಹೇಳ್ಕೊಡ್ಬೇಕಿತ್ತು ಅನ್ಸುತ್ತೆ. ಅದನ್ನ ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಸುದೀಪ್ ಅವರು ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನಿಮ್ಗೆ ಹೋಗಿ ಬನ್ನಿ ಅಂತ ಅನ್ಸ್ಕೊಳ್ಬೇಕಂತಿದ್ರೆ ಪ್ರತಿ ಚಿಕ್ಕ ಮಗುವಿಗೂ ಹೋಗಿ ಬನ್ನಿ ಎನ್ನುವುದನ್ನ ಕಲೀರಿ, ವಿಮೆನ್ ಕಾರ್ಡ್ ಇಲ್ಲಿ ಪ್ಲೇ ಮಾಡಬೇಡಿ ಎಂದು ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ಆದ್ರೆ ಅದಕ್ಕಿಂತ ಮುಂಚೆ ನಮ್ಮ ಗಿಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಅಶ್ವಿನಿ ಗೌಡ ಅವರಿಗೆ ಸರಿಯಾಗಿ ಕ್ಲಾಸ್ ತಕೊಂಡಿದ್ದಾನೆ. ಯಾವ ರೇಂಜ್ಗೆ ಕ್ಲಾಸ್ ತಕೊಂಡ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಮನೆಯ ಕ್ಯಾಪ್ಟನ್ಸಿ ಪಡೆದುಕೊಳ್ಳಲು ಅಭಿ ಹಾಗೂ ಅಶ್ವಿನಿ ಅವರಿಗೆ ಒಂದು ಸ್ಪರ್ಧೆಯನ್ನು ಬಿಗ್ ಬಾಸ್ ನೀಡಿದ್ರು. ಆ ಟಾಸ್ಕ್ನಲ್ಲಿ ಇಬ್ಬರು ಸ್ಪರ್ಧಿಗಳು ಹನ್ನೆರಡು ನಿಮಿಷದವರೆಗೆ ಕುಳಿತುಕೊಳ್ಳಬೇಕು. ಇಬ್ಬರ ತಂಡದಿಂದ ಇಬ್ಬರು ವ್ಯಕ್ತಿಗಳು ಹೋಗಿ ಅವರನ್ನು ಮಾತಿನ ಮೂಲಕ ಡಿಸ್ಟ್ರಾಕ್ಟ್ ಮಾಡಬೇಕು. ಯಾರು ಹನ್ನೆರಡು ನಿಮಿಷದವರೆಗೆ ಕೂತು ಹನ್ನೆರಡು ನಿಮಿಷ ಆಯಿತು ಎಂದು ಗೆಸ್ ಮಾಡಿ ಹೋಗಿ ಬೆಲ್ ಬಾರಿಸುತ್ತಾರೋ ಅವರು ಕ್ಯಾಪ್ಟನ್ ಆಗಿ ಸೆಲೆಕ್ಟ್ ಆಗ್ತಾರೆ. ಈ ವೇಳೆ ಅಶ್ವಿನಿ ಪರ ಅಭಿ ವಿರುದ್ಧ ಮಾತಾಡೋಕೆ ರಕ್ಷಿತಾ ಹಾಗೂ ಜಾನ್ವಿ ಆಯ್ಕೆಗೊಂಡಿದ್ದರೆ, ಅಶ್ವಿನಿ ವಿರುದ್ಧ ಮಾತಾಡಲು ಗಿಲ್ಲಿ ಹಾಗೂ ಕಾವ್ಯಾಳನ್ನು ಆಯ್ಕೆ ಮಾಡಲಾಗಿತ್ತು. ಹಾಗಾಗಿ ಗಿಲ್ಲಿ ಅಶ್ವಿನಿ ಅವರೇ ಅವರಿಗೆ ಸರಿಯಾಗಿ ಕೊಟ್ಟ ನೋಡಿ.
ಅಶ್ವಿನಿ ಮೇಡಮ್ ಅನ್ನೋವರೆಗೂ ನೀವು ಪೂರ್ತಿ ಕಾಯ್ಬೇಕು. ನಿಮ್ ಪಾಡಿಗೆ ನೀವು ರೊಚ್ಚಿಗೆ ಎದ್ಬಿಟ್ರೆ ಹೇಗೆ? ಈಗ ನಿಮ್ಮ ಇನಿಷಿಯಲ್ ಏನಾದ್ರೂ ಎ ಅಶ್ವಿನಿ ಇದ್ದಿದ್ರೆ ಏ ಅಶ್ವಿನಿ ಮೇಡಮ್ ಅಂತ ಕರಿತಾ ಇದ್ರು. ಗೇಟ್ ಹತ್ರ ಬಂದು ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಅಂತಂದ್ರೆ ಹೋಗಿ, ನಾವೇನ್ ಬೇಡ ಅಂತ ಹಿಡ್ಕೊಂಡಿದ್ದೀವ ನಿಮ್ಮನ್ನ, ಹೋಗ್ರಿ. ಏನ್ ಗುರಾಯಿಸ್ತಾ ಇರೋದು? ಏನ್ ಆಟ ಆಡ್ತಾ ಇದ್ದೀರೇನ್ರಿ ಇಲ್ಲಿ? ನೀವೇನ್ ಗುರಾಯಿಸಿದ್ರು ಅಷ್ಟೇ, ಕಣ್ ಕಿತ್ತು ಗೋಲಿ ಆಡ್ಬಿಡ್ತೀನಿ. ಇದು ನನ್ನ ಟೈಮು. ಏನ್ ರಘು ಅಣ್ಣ, ನಿಮ್ಮನ್ನ ಅಶ್ವಿನಿ ಅಂತ ಕರಿದೆ ಆಶು ಅಂತ ಕರಿಬೇಕಿತ್ತಾ, ಅಥವಾ ಆಶ್ ಅಂತ ಕರಿಬೇಕಿತ್ತಾ, ಇಲ್ಲ ಹೋಶ್ ಅಂತ ಕರಿಬೇಕಿತ್ತಾ? ಏನ್ರಿ ಏನ್ ಗುರಾಯಿಸ್ತಾ ಇದ್ದೀರಾ? ನಾನೇನಂದೆ ಮೊನ್ನೆ ನಿಮ್ಗೆ? ಹೋಗಮ್ಮ ಅಂದೆ, ಅದರಲ್ಲಿ ಅಮ್ಮ ಇದೆ. ನಿಮ್ಮಲ್ಲಿ ನಾನು ಅಮ್ಮನನ್ನ ಕಾಣ್ತಾ ಇದ್ದೀನಿ, ನೀವ್ಯಾಕೆ ಬಾತ್ರೂಮ್ಗೆ ಹೋಗಿ ಅಳ್ತಾ ಇದ್ರಿ? ರಘು ಅಣ್ಣ ಪಾಪರ ಅಮಾಯಕ ಮಗು ತರ ಇದ್ದಾರೆ ಅಂತ ಜಗಳಕ್ಕೆ ಬಿದ್ರಿ ಅವ್ರ ಹತ್ರ. ನನ್ನ ಹತ್ರ ಜಗಳಕ್ಕೆ ಬರ್ಬೇಕಾಗಿತ್ತು, ಬಾತ್ರೂಮಿಗೆ ಹೋಗಿ ಅಭಿಯಣ್ಣ ಹತ್ರ ಯಾಕೆ ಹೇಳಿದ್ರಿ? ಇವಾಗ ಅದೇ ಅಭಿಯಣ್ಣ ವೈರಿಯಾಗಿದ್ದಾನೆ ನಿಮ್ಗೆ. ಆಪೋಸಿಟ್ ಕ್ಯಾಂಡಿಡೇಟ್ಸ್ ಯಾ ಏ ಗುರಾಯಿಸಿದ್ರಿ ಅಷ್ಟೇ. ಆಮೇಲೆ ಏನ್ ನನ್ ಫೋನ್ ನಂಬರ್ ಬೇಕಾ? ಹುಡ್ಕೊಂಡ್ ಬರ್ತೀರೇನ್ರಿ ಹೊಡಿಯೋಕೆ? ಇಂಗ್ಲಿಷ್ನಲ್ಲಿ ಮಾತಾಡ್ತೀನಿ. A for apple, B for basketball. ಆಟ ಆಡ್ತಾ ಇದ್ದೀರೇನ್ರಿ? ಏನ್ರಿ ರಘು ಅಣ್ಣ ನಿಮ್ಗಿಂತ ಮೂರ್ ವರ್ಷ ದೊಡ್ಡವನು, ಎಷ್ಟ್ ಚೆನ್ನಾಗಿ ಹೇಳಿದ್ರು ಅಶ್ವಿನಿ ಅಂತ, ಅಷ್ಟ್ ಚೆನ್ನಾಗಿದೆ ಹೆಸರು. ಏನ್ರಿ ಆಯ್ತು, ಅಶ್ವಿನಿ ಹೋಗು ಅಶ್ವಿನಿ ಬಾ ಅಂದಿದ್ರಿ ತಪ್ಪು, ಅಶ್ವಿನಿ ಹೋಗಿ ಬನ್ನಿ ಅಂತ ಹೇಳಿದ್ರು ಕಣ್ರಿ ಅವರು. ನೀವೇನಾದ್ರೂ ನನ್ಗಿಂತ ಚಿಕ್ಕವರಾಗಿದ್ರೆ ನಿಜವಾಗ್ಲೂ ಅಶ್ವಿನಿ ಅಂತಾನೆ ಕರಿತಾ ಇದ್ದೆ. ಏನ್ರಿ ಇವಾಗ ಏನ್ರಿ ಬಾಡ್ತಾ ಇದ್ರಿ? ರಾಜಮಾತೆ ನೀನ್ ಇವತ್ತು ಸತ್ತೆ. ಅದಕ್ಕೆ ಅಶ್ವಿನಿಯು ನಿನ್ನಂತವರನ್ನ ಎಷ್ಟ್ ಜನ ನೋಡಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಗಿಲ್ಲಿ ನನ್ನಂತವರನ್ನ ತುಂಬಾ ಜನ ನೋಡಿರ್ಬೋದು, ಆದ್ರೆ ನನ್ನನ್ ನೋಡಿರ್ಲಿಕ್ಕಿಲ್ಲ, ಗಿಲ್ಲಿನ್ ನೋಡಿರ್ಲಿಕ್ಕಿಲ್ಲ. ಕಾಲ್ ಮೇಲೆ ಹಾಕೊಂಡು ಕೂತ್ಕೊಳ್ತಾನೆ ಗೊತ್ತಾ ಗಿಲ್ಲಿ. ಮೀಟ್ರ್ ಬೇಕು ಮೀಟ್ರು. ನೀವು ಮರ್ಯಾದೆ ಬೇಕು ಮರ್ಯಾದೆ ಬೇಕು ಅಂದ್ರೆ ಯಾರು ಮರ್ಯಾದೆ ಕೊಡಲ್ಲ. ಅದು ನಮ್ಗೆ ಬರಬೇಕು, ಮರ್ಯಾದೆ ಕೊಡಬೇಕು ಅಂತ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಹಿಂಗ್ ಮಾಡ್ಕೊಳ್ಬೇಡಿ. ಏನು ಫೇಸ್ ಟು ಫೇಸ್ ಗೆದ್ದೆ, ಎರಡರಲ್ಲಿ ನೀವು ಗೆದ್ರಿ, ಅದರಲ್ಲಿ ನಂದು ನಿಮ್ದು ಫೈಟ್ ಇರ್ಲಿಲ್ಲ. ಮೂರನೇದ್ರಲ್ಲಿ ನಾನ್ ನಿಮ್ಗೆ ಫೇಸ್ ಟು ಫೇಸ್ ಹೊಡೆದೆ. ಒಂದೇ ಶಾಟ್ ತೆಗ್ದು ಈ ಕಡೆಯಿಂದ ಬಿಟ್ರೆ ಹಾಗೆ ಹಲ್ ಸೆಟ್ ಉದ್ರೋಗ್ಬೇಕು. ಈ ವಯಸ್ಸಲ್ಲಿ ಒಂದು ಮೂಲೆಯಲ್ಲಿ ಬಿದ್ದಿರೋದು ಬಿಟ್ಟು ಎಂಬತ್ತು ಎಂಬತ್ತೈದು ವಯಸ್ಸಿನಲ್ಲಿ ಯೂತ್ಸ್ ಜೊತೆ ಫೈಟಿಂಗ್ ಬರ್ತೀರೇನ್ರಿ ನೀವು? ಆಚೆ ಹೋಗಿ ಏನ್ ಹೇಳ್ತೀರಾ? ಅಲ್ಲಿರೋರು ಯಾರು ಸರಿಯಿಲ್ಲ ಅಂತ ಹೇಳ್ತೀರಾ? ನಾವು ಕೆಟ್ಟವರಾಗ್ತೀವಿ, ನೀವು ಒಳ್ಳೆಯವರಾಗೋಗ್ತೀರಾ. ನಾವು ಕಳಿಸ್ಬಾರ್ದು, ಇನ್ನೊಂದೆರಡು ದಿನ ಹೋಗಲ್ಲ ಹೋಗಲ್ಲ ಅಂದ್ರೂ ಜನರೇ ಕಳಿಸ್ತಾರೆ. ಆದ್ರೂ ನೀವು ಒಂದ್ಸಲಿ ಇದೇ ಜಾಗದಲ್ಲಿ ನನಗೆ ನೀವು ಪ್ರಪೋಸ್ ಮಾಡಿದ್ರಿ I love you ಅಂತ, ನಾ ಇವತ್ತು ನಿಮಗೆ ಪ್ರಪೋಸ್ ಮಾಡ್ತೀನಿ ಇದೇ ಜಾಗದಲ್ಲಿ, I hate you. Yellow bedsheet ಹಾಕೊಳ್ತೀರಾ, ಎಲ್ಲೆಲ್ಲೋ ಡರ್ಟಿ ಫೆಲ್ಲೋ ಅಂತ ಗಾದೆ ಮಾತಿದೆ ಇಂಗ್ಲಿಷ್ನಲ್ಲಿ. ಮರ್ಯಾದೆ ಕೊಡಿ ಮರ್ಯಾದೆ ಕೊಡಿ ಅಂತ ಹೇಳ್ತೀರಾ. ಮರ್ಯಾದೆ ಕೊಡಕ್ಕೆ ಬಂದ್ರೆ ಈಗ ನೀನು ಮರ್ಯಾದೆ ಕೊಡೋದು ಬೇಡ, ನಿನಗೆ ಪಾಠ ಕಲಿಸ್ತೀನಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳ್ತೀರಾ. What is this? I can't believe this in this episode. ಜಗಳ ಜಗಳ, ಕಿರ್ಚು ಕೂಗು, ಜನ ಟಿವಿನೇ ಆಫ್ ಮಾಡ್ಬಿಡ್ಬೋದು ನೀವು ಕಿರ್ಚೋದು ನೋಡಿ. ಇನ್ನೂ ಹಾಗೇ ಇಲ್ವಂತೆ ಹನ್ನೆರಡು ನಿಮಿಷ, ಆಗ್ಲೇ ಮೂವತ್ತು ನಿಮಿಷ ದಾಟಿದೆ. ನಾವೇ ಕಿರ್ಚಿ ಕಿರ್ಚಿ ನೀವು ಸೋತ್ರಿ ಬಿಡಿ.
ಹಲೋ ಸೋತ್ರಿ ಬಿಡಿ, ಹೋಯ್ತಾ ಒಂದು ಸ್ಪೀಕರ್ ಔಟಾ? ಏ ಕಿತಾಪತಿ ಹೆಂಗ್ಸು, ಬರೀ ಕಿತಾಪತಿ, ಒಂದಕ್ಕೆ ಎರಡು ಸೇರ್ಸೋದು, ಮ್ಯಾನಿಪುಲೇಟ್ ಮಾಡೋದು, ಗೋಬಿ ಪ್ಲೇಟ್ ಮಾಡೋದು, ಒಂದಕ್ಕೆ ಇನ್ನೊಂದು ಸೇರಿಸಿ ಹೇಳೋದು, ಇದ್ದದ್ದನ್ನ ಇದ್ದ ಹಾಗೆ ಹೇಳ್ಬೇಕು. ಅಶ್ವಿನಿ ಮಾತಾಡು ಅಶ್ವಿನಿ, ನಂಗೆ ಕೋಪ ಬರ್ಸ್ಬೇಡ, ಸ್ವಿಮ್ಮಿಂಗ್ ಪೂಲ್ಗೆ ಎಸ್ದು ಬಿಸಾದ್ಬಿಡ್ತೀನಿ. ಮೈಕ್ ತೆಗ್ದು ಇವತ್ತಾದ್ರೂ ಮೈಕನ್ನ ಕರೆಕ್ಟ್ ಹಾಕಿದ್ದೀರಾ? ಮರವಿನ ಕಾಯಿಲೆ ಏನ್ರಿ ನಿಮ್ಗೆ?
ನಾನ್ ನಿನ್ನೆ ಖುಷಿಯಲ್ಲಿದ್ದೆ, ಮನೆಗೆ ಹೋಗ್ತೀರಾ ಅಂತ ಕನ್ಫೆಷನ್ ರೂಮ್ ಪಕ್ಕದಲ್ಲಿ ಹಿತ್ಲು ಬಾಗ್ಲು ಇತ್ತು ಅಲ್ವಾ, ಅಲ್ಲಿಂದಾನೇ ಹೋಗ್ಬೇಕಿತ್ತು ಎಂದು gilli ashwini gowdaಗೆ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಟ್ಟ. ashwini gowda ಮಾತ್ರ ಆಕೆಯ ಮುಖದ ಎಕ್ಸ್ಪ್ರೆಷನ್ನಲ್ಲೇ ಗೊತ್ತಾಗ್ತಿತ್ತು. ಒಂದು ವೇಳೆ ಟಾಸ್ಕ್ ಅಲ್ಲದೆ ಇದ್ರೆ ಇಡೀ ಮನೇನೆ ರಣರಂಗ ಮಾಡ್ಬಿಡ್ತಾ ಇದ್ರು. ಇತ್ತ ಕಾವ್ಯ ಕೂಡ ಎಂತ ಗೊತ್ತುಂಟಾ ಗಾಯ್ಸ್, ರಕ್ಷಿತಾ ಶೆಟ್ಟಿಗೆ ಬೈತಿದ್ರಿ, ಇವತ್ತು ಅವರೇ ನಿಮ್ಗೆ ಸಪೋರ್ಟ್ ಮಾಡೋಕೆ ಬೇಕಿತ್ತಾ? ರಘು ಅವರು ಏನು ದಬ್ಬಾಕಿದ್ದೀರಾ ಅಂತ ಕೇಳಿದ್ರಿ, ಅದಕ್ಕೆ ಸಿಟ್ಟಾಯ್ತು. ಪ್ರತಿ ವಾರ ನೀನು ಏನು ಮಾಡಿದೆ ಅಂತ ಹೇಳ್ದದೆ ಬ್ಲಡಿ ಲೂಸರ್ ಅಂತ ಹೇಳಿದ್ರಿ, ಇದು ಸರಿನಾ? ನೀವು ನಿನ್ನೆಲೆ ಲೂಸರ್ ಅಂತ ಸಾಬೀತುಪಡಿಸಿದ್ರಿ, ನನ್ಗೆ ನೀವೇ ಲೂಸರ್ ಆಗಿ ಕಾಣ್ತಿದ್ದೀರಾ. ನಿಮ್ಗೆ ಮಾತ್ರ ಮರ್ಯಾದೆ ಬೇಕು, ಬೇರೆಯವರಿಗೆ ಮರ್ಯಾದೆ ಬೇಡ್ವಾ? ಎಲ್ಲರೂ ಮರ್ಯಾದೆ ಬಿಟ್ಟು ಇಲ್ಲಿಗೆ ಬಂದಿದ್ದೀರಾ, ಬೇರೆಯವರಿಗೆ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು. ನಾನು ಅಷ್ಟು ಸಾಧನೆ ಮಾಡಿದೆ, ನನ್ಗೆ ಹೊರಗೆ ನನ್ನದೇ ಆದ ಐಡೆಂಟಿಟಿ ಇದೆ, ಹಾಗೆ ಹೀಗೆ ಅಂತೀರಾ, ಹೆಸರಿದೆ ಹಾಗೆ ಹೀಗೆ ಅಂತೀರಾ. ನಾನು ನನ್ನ ವಯಸ್ಸಿನಲ್ಲಿ ಏನು ಮಾಡ್ಬೇಕು ಅದನ್ನ ಮಾಡಿದ್ದೇನೆ, ನನ್ಗೂ ನನ್ನದೇ ಆದ ಹೊರಗೆ ಐಡೆಂಟಿಟಿ ಇದೆ ಅಂತ ಕಾವ್ಯಾನೋ ಸಿಕ್ಕದ ಚಾನ್ಸನ್ನ ಸರಿಯಾಗಿ ಉಪಯೋಗಿಸಿಕೊಂಡ್ಲು.
ಇದು ಇವತ್ತಿನ ಸೆನ್ಸೇಷನಲ್ ನ್ಯೂಸ್ ಟೈಮ್. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.